ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಫ್ರೆಂಡ್ಸ್ ನನ್ನ ಸರಳ ಕೃಷಿ ಯೂಟ್ಯೂಬ್ ಚಾನಲ್ನ. ನಮಸ್ತೆ ಕೃಷಿ ಬಂಧುಗಳೇ, ಇವತ್ತು ನಾನು ನಮ್ಮ ಕೃಷಿ ಮಿತ್ರರಿಗೆ ರಾತ್ರಿ ಸಮಯದಲ್ಲಿ ತೋಟಕ್ಕೆ ಮತ್ತು ಹೊಲಕ್ಕೆ ದಾಳಿ ಮಾಡುವ ಕಾಡು ಪ್ರಾಣಿಗಳನ್ನು ಬೆದರಿಸುವುದಕ್ಕೆ ಒಂದು ಸರಳ ವಿಧಾನವನ್ನು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನಮ್ಮ ಕಡೆ ಇದನ್ನು ನೀರಟ್ಟೆ ಅಂತ ಕರಿತೀವಿ. ಈ ವಿಧಾನಕ್ಕೆ ಕರೆಂಟು, ಪೆಟ್ರೋಲು ಯಾವುದೂ ಬೇಕಾಗಿಲ್ಲ ಫ್ರೆಂಡ್ಸ್. ಅತಿ ಕಡಿಮೆ ವೆಚ್ಚದಲ್ಲಿ ತಯಾರಿಸಬಹುದಂಥ ಒಂದು ಸರಳ ವಿಧಾನ ಅಂತ ಹೇಳ್ಬೋದು. ನಮ್ಮ ಬೆಳೆಯನ್ನು ಕಾಪಾಡೋಕೆ ಇದು ಒಳ್ಳೆಯ ಉಪಾಯ. ಹಾಗೆಯೇ ಇದಕ್ಕೆ ಸ್ವಲ್ಪ ಎತ್ತರದಿಂದ, ಅಂದರೆ 2ರಿಂದ 3 ಅಡಿ ಎತ್ತರದಿಂದ ನೀರು ಬೀಳುವ ಒಂದು ವ್ಯವಸ್ಥೆ ಇದ್ದರೆ ಸಾಕು. ಮತ್ತು 4 ಅಡಿ ಉದ್ದ ಇರುವ ಒಂದು ಬಿದಿರು ಅಥವಾ ಬಾಂಬೋಗಳ ಇಷ್ಟೇ ಸ್ನೇಹಿತರೆ ಇದಕ್ಕೆ ಬೇಕಾಗಿರುವಂಥದ್ದು. ಈ ವಿಧಾನ ಸಾಮಾನ್ಯವಾಗಿ ಎಲ್ಲ ಕೃಷಿಕರು ಗೊತ್ತಿರುವಂಥದ್ದೇ. ಆದರೂ ನೀವು ಗೊತ್ತಿಲ್ಲದಿರೋರಿಗೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಮತ್ತೊಂದು ಕೃಷಿ ಉಪಯೋಗಿ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.